ಯಾಕೆ ಬರಲಿಲ್ಲ ಊಟಕ್ಕೆ ಗೊತ್ತೇನು? ಕೇಳಪ್ಪ ದುರ್ಯೋಧನ, ದ್ವಿಷದನ್ನಂ ನ ಭೋಕ್ತವ್ಯಂ, ದ್ವೇಷಿಗಳ ಮನೆಯಲ್ಲಿ ಊಟ ಮಾಡಬಾರದು. ಹ್ಮ್ ಹ್ಮ್ ನಾನು ನಿನ್ನ ಮನೆಗೆ ಬರ್ತೀನಿ, ಅನ್ನ ಹಾಕ್ತೀಯಾ ಅಂದ. ದ್ವಿಷಂತಂ ನೈವ ಭೋಜಯೇತ್, ದ್ವೇಷಿ ಬಂದರೂ ಅನ್ನ ಹಾಕಬಾರದು ಅಂದ ಭಗವಂತ. ಅಲ್ಲ, ನನಗೂ ನಿನಗೂ ಏನು ದ್ವೇಷ ಇಲ್ಲವಲ್ಲೋ ಶ್ರೀಕೃಷ್ಣ ಅಂದ ದುರ್ಯೋಧನ. ಹೌದಪ್ಪ, ಪಾಂಡವಾನ್ ದ್ವಿಷಸೇ ರಾಜನ್, ಪಾಂಡವರಲ್ಲಿ ನೀನು ದ್ವೇಷ ಮಾಡ್ತಾ ಇದ್ದಿ. ಸ್ವಲ್ಪ ತಡಿ, ನಮ್ಮ ಮಾವನನ್ನ ಕೇಳಿ. ಯಾರು ಮಾವ? ಶಕುನಿ ಮಾಮಶ್ರೀ. ಅವನನ್ನ ಕೇಳಿ ನಾನು ಹೇಳ್ತೀನಿ ಎಂದ. ಮಾವ, ಪಾಂಡವರಲ್ಲಿ ದ್ವೇಷವನ್ನು ಮಾಡಿದ್ದು ಸರಿಯಾದ ಕ್ರಮವೋ ಅಕ್ರಮವೋ ಸ್ವಲ್ಪ ಹೇಳು. ಅದು ಮಾತ್ರ ಮಾಡಲಿಲ್ಲ ಅಂತ ಹೇಳಬೇಡ, ಪಾಂಡವರಿಗೂ ನಮಗೂ ಆಗೋದೇ ಇಲ್ಲ ಅಂತ ಹೇಳಿಬಿಡು ಕೃಷ್ಣನಿಗೆ ಎಂದ. ಪಾಂಡವ ವಿಷಸೇ ರಾಜನ್, ಒಪ್ಕೋತೀಯಾ? ಒಪ್ಕೊಂಡೆ. ನಿನಗೂ ಪಾಂಡವರಿಗೂ ಏನು ಸಂಬಂಧ ಕೃಷ್ಣ ಅಂದ. ಮಮ ಪ್ರಾಣ ಹಿ ಪಾಂಡವ ಅಕಸ್ಮಾತ್ ವಿಷಸೇ ರಾಜನ್ ಜನ್ಮ ಪ್ರಭೃತಿ ಪಾಂಡವಾನು. ನಿರ್ನಿಮಿತ್ತಕವಾಗಿ ಭಾಗವತೋತ್ತಮರಾದ ಪಾಂಡವರಲ್ಲಿ ನೀನು ದ್ವೇಷ ಮಾಡ್ತಾ ಇದ್ದೀ, ಆದ್ದರಿಂದ ನಿನ್ನ ಮನೆಗೆ ನಾನು ಬರಲಿಲ್ಲ. ಈ ಮಾತು ಹೇಗಾಗಿದೆ ಎಂದರೆ, ಕೆಲವರು ಹೇಳ್ತಾರೆ, ಸ್ವಾಮಿ ನಿಮ್ಮನ್ನ ನೋಡಿದರೆ ತುಂಬಾ ಸಂತೋಷ, ನೀವು ಬದುಕಿರೋದು ಮಾತ್ರ ಇಷ್ಟವಿಲ್ಲ ಅಂತ ಹೇಳಿದ ಹಾಗೆ ಶ್ರೀಕೃಷ್ಣ ಪರಮಾತ್ಮ ಆ ದುರ್ಯೋಧನನಿಗೆ ಹೇಳಿದ ಮಾತಿನಲ್ಲಿ ದುರ್ಯೋಧನ ಪ್ರತ್ಯುತ್ತರ ಕೊಟ್ಟಾಗ, ನಿನ್ನಲ್ಲಿ ದ್ವೇಷ ಇಲ್ಲ, ನಿನ್ನ ಪ್ರಾಣರಾದ ಪ್ರಾಣಪ್ರಿಯರಾದ ಪಾಂಡವರು ಇರೋದು ನನಗಿಷ್ಟವಿಲ್ಲ ಸ್ವಾಮಿ ಅಂದ. ನನ್ನಲ್ಲಿ ದ್ವೇಷ ಮಾಡಿದರಾದರೂ ನಾನು ಸಹಿಸಿಕೊಳ್ತೀನಿ, ನನ್ನ ಭಕ್ತರಲ್ಲಿ ದ್ವೇಷ ಮಾಡಿದರೆ ಮಾತ್ರ ಸಹಿಸಿಕೊಳ್ಳೋರು ದುರ್ಯೋಧನ. ಸರಿ, ಅಡಿಗೆ ಏನು ಅಂದ. ಅಡಿಗೆಯ ಭೋಜನಂ ಪೃಚ್ಛಸೇ ರಾಜನ್ ಆದರಂ ನೈವ ಪೃಚ್ಛಸೇ. ಅಡಿಗೆ ಏನು ಅಂತ ಕೇಳಿದ ಹೊರತಾಗಿ ಆದರ ಹೇಗೆ ಮಾಡಿದ ಅಂತ ಕೇಳಿದಿಲ್ಲವಲ್ಲಪ್ಪ. ಭೋಜನಂ ಗತ ಜೀರ್ಣಂ ಸ್ಯಾತ್ ಆದರಂಚನ ಜೀರ್ಯತೆ. ಜೀರ್ಣಕ್ಕೆ ಬಂದು ಹೋಗುತ್ತದೆ ಅಡಿಗೆ, ಆದರ ಮಾತ್ರ ಎಂದಿಗೂ ಜೀರ್ಣಕ್ಕೆ ಬರೋಲ್ಲ. ಆದ್ದರಿಂದ ನೀನು ಕರೆದದ್ದು ಸರಿಯಾಗಿಲ್ಲ, ನಾನು ಬರಬೇಕಾದ ಅವಶ್ಯಕತೆಯೂ ಇಲ್ಲ. ಆದರೆ ಇನ್ನೇನಾದ್ರು ಕಾರಣ ಹೇಳುವಂತ ದುರ್ಯೋಧನ. ಆಹಾ, ಹೇಳಿದೇನು, ಕರೆಯೋರಿಗೆ ಒಂದು ಗುಣ ಇರಬೇಕು.
ಊಟ ಮಾಡುವವರಿಗೆ ಒಂದು ಗುಣ ಇರಬೇಕು, ಕರೆಯತಕ್ಕವರಿಗೆ ವಿಶ್ವಾಸ ಇರಬೇಕು, ಊಟ ಮಾಡತಕ್ಕವರಿಗೆ ಹಸಿವೆ ಇರಬೇಕು. ನನಗೆ ಹಸಿವೆ ಇಲ್ಲ, ನಿನಗೆ ವಿಶ್ವಾಸ ಇಲ್ಲ, ಯಾಕೆ ಬರಬೇಕು ದುರ್ಯೋಧನ? ಯಾಕೆ ಹಸಿವೆ ಇಲ್ಲ ಅಂದ. ಏಕೋ ದೇವ ಸರ್ವಭೂತೇಷು ಗೂಢ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾಧಿವಾಸ ಸಾಕ್ಷಿ ಚೇತಾ ಕೇವಲೋ ನಿರ್ಗುಣಶ್ಚ. ಅಪ್ರಾಕೃತನಾದ ಪ್ರಯುಕ್ತವಾಗಿ ದ್ವಾಸುಪರ್ಣ ಸಯುಜ ಸಖಾಯ ಸಮಾನಂ ವೃಕ್ಷಂ ಪರಿಷಸ್ವಜಾತೆ ತಯೋರನ್ಯಃ ಪಿಪ್ಪಲಂ ಸ್ವಾದ್ವತ್ಯನಶ್ನನ್ಯೋ ಅಭಿಚಾಕಶೀತಿ. ಊಟ ಮಾಡದೇನೆ ಪುಷ್ಟವಾಗಿದೆ ಪರಮಾತ್ಮ ಅನ್ನುವ ಪಕ್ಷಿ, ಉಂಡು ಉಂಡು ಕೃಶವಾಗಿದೆ ಜೀವಾಖ್ಯವಾದ ಪಕ್ಷಿ. ಕೆಲವರು ಊಟ ಮಾಡಿದರೂ ಸಣ್ಣಗೆ ಇರ್ತಾರೆ, ಕೆಲವರು ಊಟ ಮಾಡದೇ ಇದ್ದರೂ ದಪ್ಪವಾಗಿರ್ತಾರೆ. ಇದಕ್ಕೆ ಕಾರಣ ಏನು? ದೇವರ ಇಚ್ಛಾ. ಆದ್ದರಿಂದ ನಿನ್ನ ಮನೆಯಲ್ಲಿ ನಾನು ಊಟಕ್ಕೆ ಬರೋಲ್ಲ ಅಂತ ಸ್ವಾಮಿ ದುರ್ಯೋಧನನನ್ನು ತಿರಸ್ಕಾರ ಮಾಡಿದ. ಇದು ಒಂದು ಕಾರಣ. ಯದಾತು ಪಾರ್ಥ ಪ್ರಹಿತಸಭಾಯಾಂ ಜಗದ್ಗುರುರ್ಯಾನಿ ಜಗಾದ ಕೃಷ್ಣ ನತಾನಿ ಪುಂಸಾಂ ಅಮೃತಾಯನಾನಿ ರಾಜೋರುಮೇನೆ ಹತ ಪುಣ್ಯಲೇಶ. ಸಾಮಾನ್ಯವಾಗಿ ಗುರುಗಳ ಮಾತನ್ನು ಮೀರಬಾರದು, ಪ್ರಭುವಿನ ಮಾತನ್ನು ಮೀರಬಾರದು. ಪರಮಾತ್ಮ ಸರ್ವಲೋಕ ಪ್ರಭು, ಸರ್ವಲೋಕ ಗುರುವಾಗಿದ್ದಾನೆ, ಅವನ ಮಾತನ್ನು ಮೀರುತ್ತಾ ಇದ್ದಾನೆ ದುರ್ಯೋಧನ. ಅದಾದ ಮೇಲೆ ಮಹಾನುಭಾವರಾದ ಧೃತರಾಷ್ಟ್ರ ಮಹಾರಾಜರು ವಿದುರರನ್ನ ರಾತ್ರಿ ತನ್ನ ಮನೆಗೆ ಕರೆಸಿ, ಅಪ್ಪ ಕೃಷ್ಣ ಬಂದಿದ್ದಾನೋ, ಏನು ಮಾಡೋಣ ವಿದುರ, ಪಾಂಡವರಿಗೆ ಐದು ಗ್ರಾಮಗಳನ್ನು ಕೊಡಬೇಕಂತೆ, ನಿನ್ನ ಅಭಿಪ್ರಾಯವೇನು ಹೇಳು ಅಂದಾಗ ವಿದುರರು ಹೇಳುತ್ತಾರೆ, ರಾತ್ರಿ ಕಾಲದಲ್ಲಿ ಮೊದಲನೇ ವಿಷಯವನ್ನ ವಿಚಾರ ಮಾಡಿದರು. ಅಜಾತ ಶತ್ರೋ ಪ್ರತಿಯಚ್ಛದಾಯಂ ತಿತಿಕ್ಷತೋ ದುರ್ವಿಷಹಂತವಾಗ. ಧರ್ಮರಾಜರಿಗೆ ಕೊಡ್ತಕ್ಕಂಥ ರಾಜ್ಯವನ್ನ ಐದು ಗ್ರಾಮಗಳನ್ನ ಮೊದಲು ಕೊಟ್ಟು ಬಿಡು ಅಣ್ಣ ಅಂದರು ವಿದುರು. ಯಾಕೆ? ಅವರು ಅಜಾತ ಶತ್ರುಗಳು. ಅಜಾತ ಶತ್ರು ಅಂದರೆ ನೋ ಜಾತಾಹ ಅಜಾತಾಹ ಶತ್ರವಃ ಯಸ್ಯ, ಶತ್ರುಗಳೇ ಹುಟ್ಟಲಿಲ್ಲ ಅನ್ನೋದು ಒಂದು ಅರ್ಥ. ಅಜಾತ ಏವ ಶತ್ರವಃ ಅಂತ ಮತ್ತೊಂದರ್ಥ. ಅಜಾತರು ಅಂದರೆ ತಾಯಿಯ ಹೊಟ್ಟೆ ಒಳಗೆ ಸರಿಯಾಗಿ ಹುಟ್ಟದೇ ಇರತಕ್ಕ ದುರ್ಯೋಧನಾದಿಗಳು. ಕುಂತಿದೇವಿಯರು ಪಂಚಪಾಂಡವರನ್ನು ಪಡೆದ ಮೇಲೆ ಗಾಂಧಾರಿ ದೇವಿ ತನಗೆ ಮಕ್ಕಳನ್ನು ದೇವರು ಕೊಡಲಿಲ್ಲ ಅಂತ ಆಗ್ರಹದಿಂದ ತಾನು ಗರ್ಭಿಣಿಯಾದ ಸಂದರ್ಭದಲ್ಲಿ ಕಲ್ಲಿನಿಂದ ಹೊಟ್ಟೆಯನ್ನು ಒಡೆದುಕೊಂಡಿದ್ದಾಳೆ. ಆಗ ಒಂದು ಸೋರೆಕಾಯಿನಂತೆ ಒಂದು ಚೀಲ ಬಂತು. ಅದರೊಳಗೆ ಪ್ರಾರಬ್ಧ ನೂರೊಂದು ಮಂದಿಗಳು ಇದ್ದಾರೆ ಪುಟ್ಟ ಪುಟ್ಟದಾಗಿ. ಹೊರಗಡೆ ಒಗೆಯಬೇಕು ಅಂತ ಯೋಚನೆ ಮಾಡಿದಾಗ ಮುನಿಮಂಡಲ ಮಧ್ಯವರ್ತಿನಂ ತ್ರಿಜಗನ್ಮಂಡಲ ಮಂಡನಾಯುತಂ ಇಹ ಸತ್ಯವತಿ ಸುತಂ ಹರಿಂ ಪರಿಪೂರ್ಣ ಪ್ರಮತಿ ಸಮೀಕ್ಷತಾ ಅಂದಂತೆ ನಮ್ಮ ವಾದಿರಾಜ ದೇವರು ದಯಮಾಡಿಸಿ ಇದನ್ನೆಲ್ಲ ಹೊರಗಡೆ ಎಸೆಬೇಡ್ರಿ, ಬಹಳ ಸಾಧನಕ್ಕೋಸ್ಕರವಾಗಿ ಇವು ಇರಬೇಕು ಅಂತ. ಸಾಧನ ಯಾವ ಸಾಧನವು ಅದಕ್ಕಾಗಿ ಸಾಧನಕ್ಕಾಗಿ ಇರಬೇಕು ಅಂತ ಅವುಗಳನ್ನೆಲ್ಲ ತುಪ್ಪದ ಪಾತ್ರೆಯೊಳಗೆ ಇಟ್ಟು ನೂರೊಂದು ತುಂಡುಗಳನ್ನು ಬೆಳೆಸಿದ್ದಾರೆ. ಯಾರು? ಅವರ ಬಂಧುಗಳ ವರ್ಗವೆಲ್ಲ. ಆದ್ದರಿಂದ ಅಜಾತ ಅಂದರೆ ತಾಯಿ ಹೊಟ್ಟೆ ಒಳಗೆ ಸರಿಯಾಗಿ ಹುಟ್ಟದೆ ಇದ್ದವರೇ ಅಜಾತರು. ಅವರೇ ದುರ್ಯೋಧನಾದಿಗಳೇ ಪಾಂಡವರಿಗೆ ಶತ್ರುಗಳು, ಧರ್ಮರಾಜರಿಗೆ, ತತ್ರಾಪಿ ಧರ್ಮರಾಜರಿಗೆ. ಆದ್ದರಿಂದ ಧರ್ಮಸ್ವರೂಪ ಧರ್ಮರಾಜ, ಅಧರ್ಮಸ್ವರೂಪಿ ದುರ್ಯೋಧನ. ಈ ನಿಮಿತ್ತಕವಾಗಿ ಆ ಅಧರ್ಮದಲ್ಲಿ ಆಸಕ್ತನಾದ ದುರ್ಯೋಧನ ದ್ವೇಷವನ್ನು ಮಾಡ್ತಾ ಇದ್ದಾನೆ ಧರ್ಮರಾಜರಿಗೆ. ಆದರೆ ಧರ್ಮರಾಜ ಪರಮಶಾಂತಮೂರ್ತಿ, ಶಮೋ ತಪಸ್ತಪಶೌಚಂ ಶಾಂತಿರಾಜ್ಯವಮೇವಚ, ಈ ಲಕ್ಷಣಗಳೆಲ್ಲ ಮಹಾನುಭಾವರಲ್ಲಿ ಧರ್ಮರಾಜರಲ್ಲಿದೆಯಪ್ಪ, ಅವರಿಗೆ ಕೊಟ್ಟು ಬಿಡು ಅಣ್ಣ ರಾಜ್ಯವನ್ನ ಅನ್ನುತ್ತಾರೆ ವಿದುರರು. ತೀರ್ಥಯಾತ್ರಕ್ಕೆ ಹೊರಡೋದು ಕಾರಣಗಳನ್ನು ಹೇಳ್ತಾ ಇದ್ದಾರೆ. ಅಜಾತ ಶತ್ರೋ ಪ್ರತಿಯಚ್ಛದಾಯಂ ತಿತಿಕ್ಷತೋ ದುರ್ವಿಷಹಂತವಾದ ಸಹಾನುಜೋ ಯತ್ರ ವೃಕೋದರೋಹಿ ಸುಶತ್ರುಸಾಯಂತು ಮನಂ ಬಿಭೇಷಿ. ಆ ಮಹಾನುಭಾವರು ತಮ್ಮ ತಮ್ಮಂದರಾಗಿರತಕ್ಕ ಉದ್ಯದ್ವಿದ್ಯುತ್ ಪ್ರಚಂಡಾಂ ವಿಜರ್ಜರಿಕರ ವ್ಯಾಪ್ತ ಲೋಕಾವಕಾಶ ಬಿಭ್ರದ್ಭೀಮೋ ಭುಜೇಯ ಅಭ್ಯುತ ದಿನಕರಾಭಂಗದಾಢ್ಯ ಪ್ರಕಾಂಡೇ ವೀರ್ಯೋದ್ಧಾರ್ಯಾಂಗದಾಗ್ರಿಯಾಂ ಐರುಹಸುಮತಿಂ ವಾಯುದೇವೋ ವಿದಧ್ಯಾತ್ ಅಧ್ಯಾತ್ಮಜ್ಞಾನನೇತ ಇತಿ ವರಮಹಿತೋ ಭೂಮಿಭೂಷಾಮಣಿರ್ಮೇ. ಅಂತಹ ಭೀಮಸೇನ ದೇವರು ಗದಾವನ್ನು ಕೈಯೊಳಗೆ ಹಿಡಿದುಕೊಂಡು ಅಣ್ಣನನ್ನು ರಕ್ಷಣೆ ಮಾಡುವುದಕ್ಕಾಗಿ ಅವರು ಸಿದ್ಧರಾಗಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ಯದೋ ಯದಾತು ಪಾರ್ಥನ್ ಭಗವಾನ್ ಮುಕುಂದ ಗೃಹೀತವಾನ್ ಸಕ್ಷಿತಿ ದೇವ ದೇವ ಆಸ್ತೆ ಸುಪುರ್ಯಾಂ ಯದು ದೇವ ದೇವ ನಿರ್ಜಿತ ಅಶೇಷ ನೃದೇವ ದೇವ. ಅಣ್ಣ, ದ್ವಾರಕಾದಲ್ಲಿರ್ತಕ್ಕ ಶ್ರೀಕೃಷ್ಣ ಪರಮಾತ್ಮ ನನ್ನ ಭಕ್ತರು ಪಾಂಡವರು ಅಂತ ಪ್ರಾಣಪ್ರಿಯರು ಅಂತ ಸ್ವೀಕಾರ ಮಾಡಿದಾಗ ಮೋಕ್ಷಾದಿ ಸಕಲ ಪುರುಷಾರ್ಥಗಳನ್ನು ಕೊಡತಕ್ಕ ಪ್ರಭುವಿಗೆ ನಿನ್ನ ಅಲ್ಪವಾದ ಈ ಐದು ಗ್ರಾಮಗಳನ್ನು ಕೊಡೋದೇನು ದೊಡ್ಡ ವಿಷಯವಲ್ಲ. ನಿಮ್ಮ ಯೋಗ್ಯತೆಯನ್ನು ಹೊರಪಡಿಸುವುದಕ್ಕೋಸ್ಕರ ಸ್ವಾಮಿ ಸುಮ್ಮನೆ ಇದ್ದಾರೆ. ಅದಕ್ಕಾಗಿ ಮುಕುಂದ ಅನ್ನುವ ಪದವನ್ನು ಹೇಳಿದರು. ಯದಾತು ಪಾರ್ಥಾನ್ ಭಗವಾನ್ ಮುಕುಂದ ಗೃಹೀತವಾನ್ ಸಕ್ಷಿತಿ ದೇವದೇವ ಆಸ್ತೆ ಸ್ವಪುರ್ಯಾಂ ಮಂಗಳಾಯ ಚ ಲೋಕಾನಾಂ ಕ್ಷೇಮಾಯ ಚ ಭವಾಯ ಚ ಆಸ್ತೆ ಯದುಕುಲಾಂಭೋಧೌ ಆದ್ಯ ಅನಂತ ಸಖಃ ಪುಮಾನ್.
ಅಂದಂತೆ ಸ್ವಾಮಿ ದ್ವಾರಕಾದಲ್ಲಿದ್ದಾನೆ, ಈಗ ಪಾಂಡವರ ಪಕ್ಷಪಾತಿಯಾಗಿದ್ದಾನೆ, ಪಾಂಡವರನ್ನು ರಕ್ಷಣೆ ಮಾಡಬೇಕು ಅಂತ ಬದ್ಧ ಕಂಕಣನಾಗಿದ್ದಾನೆ ಸ್ವಾಮಿ. ಅವನು ಅವತಾರ ಮಾಡಿರೋದು ಯಾತಕ್ಕೆ ಗೊತ್ತೇ ಅಣ್ಣ? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಧರ್ಮಕ್ಕೆ ಗ್ಲಾನಿ ಬಂತು ಅಂದರೆ ಏನರ್ಥ? ಧರ್ಮ ಯಾವಾಗಲೂ ಧರ್ಮಿಷ್ಠರನ್ನು ಆಶ್ರಯ ಮಾಡಿರುತ್ತದೆ ಅಣ್ಣ. ಅಧರ್ಮ ಅಧರ್ಮಿಷ್ಠರನ್ನು ಆಶ್ರಯ ಮಾಡಿರುತ್ತದೆ. ಮಹಾಭಾರತದಲ್ಲಿ ನಡೆದ ಯುದ್ಧ ಪ್ರಕರಣ ಅಣ್ಣ ತಮ್ಮಂದಿರಿಗಲ್ಲ, ಧರ್ಮಾಧರ್ಮಗಳಿಗೆ. ಧರ್ಮರಾಜನೇ ಧರ್ಮವೃಕ್ಷ, ಧರ್ಮವೃಕ್ಷಕ್ಕೆ ಮೂಲ ಶ್ರೀಕೃಷ್ಣ ಪರಮಾತ್ಮ, ಶಾಖಾ ಪಾಂಡವರು, ಅಧರ್ಮವೃಕ್ಷ ದುರ್ಯೋಧನ, ಮೂಲ ಧೃತರಾಷ್ಟ್ರ, ಶಾಖಾ ಶಕುನಿ ಕರ್ಣ ಇವರೆಲ್ಲ. ಧರ್ಮಾಧರ್ಮಗಳಿಗೆ ಯುದ್ಧ ನಡೆದಾಗ ಯತ್ರ ಯೋಗೀಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿ ಧ್ರುವಾನಿತಿರ್ಮತಿರ್ಮಮ ಅಂತ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದು ದೇವರ ವಿಚಿತ್ರವಾದ ಸಂಕಲ್ಪ. ಆದ್ದರಿಂದ ಪಾಂಡವರಿಗೆ ಕೊಡತಕ್ಕ ರಾಜ್ಯವನ್ನು ಕೊಡುವಣ್ಣ ಅಂದರು ವಿದುರರು ಧೈರ್ಯವಾಗಿ. ಯಮಧರ್ಮರಾಜರೇ ಇವರು. ಆಗ ಧೃತರಾಷ್ಟ್ರ ಮಹಾರಾಜರನ್ನುತ್ತಾರೆ, ನಾನೇನಾದರೂ ಈ ಐದು ಗ್ರಾಮಗಳನ್ನ ಪಾಂಡವರಿಗೆ ಕೊಟ್ಟರೆ ನನ್ನ ಮುದ್ದು ಮಗ ದುರ್ಯೋಧನ ನಾನು ಕೂಡ ಮಾತನಾಡುವಲ್ವನಪ್ಪ, ವಿದುರ ಏನು ಮಾಡಲಿ ಎಂದರು. ಆಗ ವಿದುರರಂತಾರೆ, ಛೇ, ಎಂಥ ಮಾತಾಡಿದೀವು ಅಣ್ಣ, ನಿನ್ನ ಮಗನೇನಿವನು? ಯಾರು? ದುರ್ಯೋಧನ, ಮೂಲ ಕಲಿ, ದುಷ್ಟ, ದೇವರ ದ್ವೇಷಿ. ನಿನ್ನ ಕುಲವನ್ನು ನಾಶ ಮಾಡುವುದಕ್ಕಾಗಿ ನಿನ್ನಲ್ಲಿ ಮಗ ಅನ್ನೋ ಹೆಸರಿನಿಂದ ಬಂದಿದ್ದಾನಷ್ಟೇ. ಸ ಏಷ ದೋಷಃ ಪುರುಷದ್ವಿಡಾಸ್ತೆ ಗೃಹಂ ಪ್ರವಿಷ್ಟ ಯಂ ಅಪತ್ಯಮತ್ಯಾ ಪುಷ್ಣಾಸಿ. ನನ್ನ ಮಗ ಅಂತ ಮಮತೆಯನ್ನು ನೀನು ಮಾಡ್ತಾ ಇದೆಯಲ್ಲ. ಕೃಷ್ಣ ವಿಮುಖ ಗತಶ್ರೀ, ಏನು ಮಾಡಲಿ ಎಂದರು. ತ್ಯಜ ತ್ಯಜೇದೇಕಂ ಕುಲಸ್ಯಾರ್ಥೇ ಗ್ರಾಮಸ್ಯಾರ್ಥೇ ಕುಲಂ ತ್ಯಜೇತ್ ಗ್ರಾಮಂ ಜನಪದಸ್ಯಾರ್ಥೇ ಆತ್ಮಾರ್ಥೇ ಪೃಥಿವೀಂ ತ್ಯಜೇತ್. ಬಿಡು ಇವನನ್ನ ಅಂದಾಗ ನೋಡಿದ ದುರ್ಯೋಧನ ಅಲ್ಲೇ ನಿಂತಿದ್ದ, ಕೇಳಿದ ಈ ಮಾತನ್ನ.
ನನ್ನ ಮನೆಯೊಳಗೆ ಅನ್ನವನ್ನು ತಿಂದುಕೊಂಡು ಬಿದ್ದಿರತಕ್ಕ ದಾಸಿ ಸುತನಾದ ಈ ವಿದುರ ನನಗೆ ವಿರೋಧಿಯಾಗಿದ್ದಾರೇನು ಅಂದ. ಎಲ್ಲ ಯಾರಿದ್ದೀರಿ ಅಲ್ಲಿ ಬನ್ರಿ. ಕ ಏರಮತ್ರೋಪಜುಹಾವಜಿಹ್ಮಂ ದಾಸ್ಯಾಸುತಂ ಆಕ್ರೋಶೇ ಷಷ್ಠಿ ಯದ್ಬಲಿನೈವ ಪುಷ್ಟಃ ತಸ್ಮಿನ್ ಪ್ರತೀಪಃ ಪರಕೃತ್ಯಾಸ್ತೆ ನಿರ್ವಾಸ್ಯತಾಂ ಆಶು ಪುರಾಕ್ಷಸಹಾನಃ. ಹೊಡೆದು ಬಡದು ಇವರನ್ನ ಪಟ್ಟಣದಿಂದ ಹೊರಗಡೆ ಓಡಿಸಿಬಿಡ್ರಿ ವಿದುರನನ್ನ. ನಮ್ಮ ಮನೆಯೊಳಗೆ ವಿರೋಧಿಯಾಗಿದ್ದಾರೆ, ಶತ್ರುಗಳಿಗೆ ಅನುಕೂಲವಾಗಿದ್ದಾರೆ, ಆದ್ದರಿಂದ ಇವನನ್ನು ಉಳಿಸಬೇಡ್ರಿ ಅಂದಾಗ ಧೃತರಾಷ್ಟ್ರ ಮಹಾರಾಜರ ಮುಖವನ್ನು ನೋಡಿದರು ವಿದುರರು. ಅಬ್ಬಾ, ಏನು ಪುತ್ರ ವ್ಯಾಮೋಹ ನಮ್ಮ ಅಣ್ಣನಿಗೆ, ಈಗಲಾದರೂ ಬೇಡ, ಇಂಥ ಮಾತನ್ನ ಆಡಬೇಡ ಅಂತ ಹೇಳ್ತಾರೋ ಏನೋ ಅಂತಂದಾಗ ಆ ಸಂದರ್ಭದಲ್ಲಿ ಏನು ಮಾತನಾಡಲಿಲ್ಲವಂತೆ. ಸ್ವಯರ್ಥಮತ್ತಿರ್ವಣಕರ್ಣಬಾಣೈ ಭ್ರಾತುಃ ಪುರೋಃ ಮರ್ಮಸುತಃ ನಿತೋಪಿ ಸ್ಮಯನ್ ಧನುರ್ದ್ವಾರಿ ನಿಧಾಯ ಮಾಯಾಂ ಗತವ್ಯಥೋ ಯಾತ್ ಕುರುಮಾನಯಾನಃ. ವಿದುರರು ಹಾಗೆ ನಿಂತಿದ್ದರು, ಧನುರ್ಬಾಣಗಳನ್ನು ಹಿಡಿದಿದ್ದರು, ಅರಮನೆಯ ಬಾಗಿಲಿನಲ್ಲಿ ಇಟ್ಟರು ಧನುರ್ಬಾಣಗಳನ್ನ. ಇಲ್ಲಿಯವರೆಗೆ ಇವರಿಗೆ ಸಹಾಯ ಮಾಡೋಣ ಅಂತಿದ್ದೆ, ಇನ್ನು ಮೇಲೆ ಮಾಡಬಾರದು ಅಂದವರಾಗಿ ತೀರ್ಥಯಾತ್ರಕ್ಕೆ ಹೊರಡ್ತಾ ಇದ್ದಾರೆ ಮಹಾನುಭಾವರು ವಿದುರರು. ತೀರ್ಥಯಾತ್ರಾ ಕಾಲದಲ್ಲಿ ವ್ರತಗಳನ್ನು ಆಚರಣೆ ಮಾಡಿ ನಮ್ಮ ದೇವರನ್ನು ಸಂತೋಷಪಡಿಸಿದರು ಅಂದರು. ಇಲ್ಲಿ ವಿಶೇಷಾರ್ಥ, ದೇವರಿಗೆ ಸಂತೋಷವಾಗತಕ್ಕ ವ್ರತಗಳನ್ನು ಮಾಡಿದರು ಅನ್ನೋದು ಸಾಮಾನ್ಯ ಅರ್ಥ. ಯಾವ ವ್ರತಗಳನ್ನು ಇವರು ಮಾಡಿದರೋ ಅದಕ್ಕೆ ಪರಮಾತ್ಮ ಪ್ರಸನ್ನನಾಗಿದ್ದಾನೆ. ಯಾನಿ ಚಚಾರ ವ್ರತಾನಿ ತಾನ್ಯೇವ ಹರಿತೋಷಣಾನಿ ಆಸನ್. ಹೀಗೆ ಮಹಾನುಭಾವರು ವಿದುರರು ತೀರ್ಥಯಾತ್ರಕ್ಕೆ ಹೊರಟು ಯಮುನಾ ತೀರಕ್ಕೆ ಬಂದಿದ್ದಾರೆ. ಅಲ್ಲಿಗೆ ಸರಿಯಾಗಿ ಉದ್ಧವರು ದಯಮಾಡಿಸಿದ್ದಾರೆ. ಸವಾಸುದೇವಾನುಚರಂ ಪ್ರಶಾಂತಂ ಬೃಹಸ್ಪತೇರಾಪ್ತನಯಂ ಪ್ರತೀತಂ ಆಲಿಂಗ್ಯಗಾಢಂ ಪ್ರಣಯೇನ ಭದ್ರಂ ಸ್ವಾನಾಮಪೃಚ್ಛತ್ ಭಗವತ್ ಪ್ರಜಹಾನಾಂ. ಉದ್ಧವರು ಅಲ್ಲಿಗೆ ಬರಲು ಕಾರಣ, ಶ್ರೀಕೃಷ್ಣ ಪರಮಾತ್ಮ ಮೂಲ ರೂಪಕ್ಕೆ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಉದ್ಧವರು ಸ್ವಾಮಿಯನ್ನ ಪ್ರಾರ್ಥನೆ ಮಾಡುತ್ತಾರೆ. ಬ್ರಾಹ್ಮಣ ಶಾಪ ತನ್ನ ವಂಶಕ್ಕೆ ಬಂದುಬಿಟ್ಟಿದೆ, ಯದುಕುಲಕ್ಕೆ. ಶ್ರೀಕೃಷ್ಣ ಪರಮಾತ್ಮ ಯದುಕುಲವನ್ನು ಸಂಹಾರ ಮಾಡಿ ಮೂಲರೂಪಕ್ಕೆ ಪ್ರಯಾಣ ಮಾಡಲು ಸಿದ್ಧನಾದಾಗ ಉದ್ಧವರು ಶ್ರೀಕೃಷ್ಣ ಪರಮಾತ್ಮನಿಗೆ ಮುಖ್ಯಮಂತ್ರಿಗಳಾದ ಪ್ರಯುಕ್ತ ಪ್ರಾರ್ಥನೆ ಮಾಡುತ್ತಾರೆ. ಶ್ರೀ ಉದ್ಧವ ಉವಾಚ ದೇವದೇವೇಶ ಯೋಗೇಶ ಪುಣ್ಯಶ್ರವಣ ಕೀರ್ತನ ಸಂಹೃತ್ಯೈತತ್ಪುರಂ ನೂನಂ ಲೋಕಂ ಸಂತ್ಯಕ್ಷತೆ ಭವಾನ್. ವಿಪ್ರಶಾಪಂ ಸಮರ್ಥೋಪಿ ಪ್ರತ್ಯಹನ್ನ ಯದೀಶ್ವರಃ ನಾಹಂ ತವಾಂಘ್ರಿಯುಗಳಂ ಕ್ಷಣಾರ್ಧಮಪಿ ಕೇಶವ ತ್ಯಕ್ತುಂ ಸಮುತ್ಸಹೇ ನಾಥ ಸ್ವಧಾಮನಯಮಹಮಪಿ. ನನ್ನನ್ನು ನೀನು ಕರ್ಕೊಂಡು ಹೋಗು ಸ್ವಾಮಿ ಎಂದ ಸ್ವಾಮಿ ಎಂದಾಗ ಬೇಡಪ್ಪ ಅಂತ ದಿವ್ಯವಾದ ತತ್ವವನ್ನು ಉಪದೇಶ ಮಾಡಿ ಭಾಗವತದೊಳಗೆ ಪರಮಾತ್ಮ ಪ್ರವೇಶ ಮಾಡಿ ಬದರಿಕಾಶ್ರಮಕ್ಕೆ ಹೊರಡು ಅಂತ ಉದ್ಧವರಿಗೆ ಉಪದೇಶ ಮಾಡಿ ನಮ್ಮ ಸ್ವಾಮಿ ಕಳುಹಿಸಿದ್ದಾರೆ. ಆ ಉದ್ಧವರು ಬಂದಾಗ ವಿದುರರು ದರ್ಶನವನ್ನು ಮಾಡಿ ಯಮುನಾ ತೀರದಲ್ಲಿ ಆಲಿಂಗನ ಮಾಡಿಕೊಂಡು ಕುಶಲ ಪ್ರಶ್ನೆಗಳನ್ನು ಮಾಡಿದ್ದಾರೆ. ಇದಕ್ಕೆ ಉತ್ತರವನ್ನ ಮಹಾನುಭಾವರಾದ ಉದ್ಧವರು ಮುಂದೆ ಸೂಚನೆ ಮಾಡುತ್ತಾರೆ. ಇದು ಒಂದು ಪ್ರಕರಣ, ಮೊದಲನೇ ಪ್ರಕರಣ. ಮುಂದಿನ ಪ್ರಕರಣದಲ್ಲಿ ತೃತೀಯ ಸ್ಕಂಧದ ಅವಶಿಷ್ಟವಾದ ಭಾಗಗಳನ್ನು ಶ್ರವಣ ಮಾಡಿ ಧನ್ಯರಾಗಬೇಕು ಎಲ್ಲರೂ. ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ ಗೋವಿಂದ.